ಅಪ್ಪ, ಅಯ್ಯಪ್ಪ ತಂದ್ಕೊಟ್ಟಿದ್ದಾನೆ ಬೂದಿ ಎಲ್ಲನೂ? ಹ್ಞೂನಪ್ಪ, ತಂದ್ಕೊಟ್ಟ. ಅದು ಏನು ಮಾಡೋದಪ್ಪ ಇವಾಗ? ಶ್ರೀರಂಗಪಟ್ಟಣದಲ್ಲಿ ಹೋಗಿ ಬಿಟ್ಬಿಟ್ಟು ಬರಬೇಕಪ್ಪ ನದಿಯಲ್ಲಿ. ಶ್ರೀರಂಗಪಟ್ಟಣ ಅಂದರೆ ಮೈಸೂರು ಹತ್ರ ಇರುತ್ತಾನೆ ಅಪ್ಪ? ಹ್ಞೂನಪ್ಪ, ಅಲ್ಲಿಗೆ ಹೋಗ್ಬೇಕು. ಏನೋ ಹೋಗಪ್ಪ, ನೆಮ್ಮದಿನೇ ಇಲ್ಲ. ಯಾಕೆ ನಮ್ಮ ಸಂಸಾರ ಹಿಂಗಾಗೋಯ್ತು ಏನೋ. ಹಾಂ, ನೆಮ್ಮದಿ ಇಲ್ಲದೆ ಜೀವನ ಆಗೋಯ್ತಪ್ಪ ನಂದು. ಏನು ಮಾಡೋದು? ಮಕ್ಳಿಲ್ದವ್ರು ಮಕ್ಕಳಿಲ್ಲ ಮಕ್ಕಳಿಲ್ಲ ಅಂತಾರೆ, ಮಕ್ಳಿದ್ದವ್ರಿಗೆ ಈ ಕಷ್ಟ. ಹೆಂಗಿದ್ರು ಕಷ್ಟನೇ ಹೇಳೋ ಜೀವನ. ಅಪ್ಪ, ಎಲ್ಲ ಸರಿ ಹೋಗುತ್ತೆ, ನೀವು ಸುಮ್ಮನೆ ಇರಿಪ್ಪ, ಯೋಚನೆ ಮಾಡಬೇಡಿ. ಯಾವಾಗ ಸರಿ ಹೋಗ್ತೈತೋ ಏನೋಪ್ಪ, ಏನೋ ನನಗೊಂದು ಗೊತ್ತಿಲ್ಲ. ರೀ, ಚಂದ್ರ ಫೋನ್ ಮಾಡಿದ್ಲು, ನಾನು ಊರಿಗೆ ಒಂದೆರಡು ದಿವಸ ಹೋಗ್ಬಿಟ್ಟು ಬರ್ತೀನಿ ರೀ, ಯಾಕೋ ಮನ್ಸಿಗೆ ನೆಮ್ಮದಿನೇ ಇಲ್ಲ. ಬಬ್ಲೂನ್ ಕರ್ಕೊಂಡು ಹೋಗ್ಬಿಟ್ಟು ಬರ್ತೀನಿ, ಹೆಂಗೂ ಕವಿತಾ ಅವಳಲ್ಲ ಅಡುಗೆ ಮಾಡ್ತಾಳೆ. ಅಮ್ಮ, ನೀವೆಲ್ಲೂ ಹೋಗ್ಬಿಡ್ರಿ, ಆರಾಮಾಗಿ ಮನೇಲಿ ರೆಸ್ಟ್ ಮಾಡಿ ನೀವು. ಯಾಕಮ್ಮ ಅಲ್ಲೆಲ್ಲ ಹೋಗೋದು? ಹಾಂ, ಎಲ್ಲೂ ಹೋಗೋದು ಬೇಡ, ನೀವು ಮನೇಲಿ ಆರಾಮಾಗಿರಿ. ಹೋಗ್ಲಿ ಸುಮ್ಮನೆರಪ್ಪ, ಹೋಗ್ಲಿ, ಒಂದೆರಡು ದಿವಸ ಖುಷಿಯಾಗಿದ್ಬಿಟ್ಟು ಬರಲಿ. ಹೋಗ್ಲಿ ಸುಮ್ಮನೆರು, ಹೋಗ್ಬಿಟ್ಟು ಬಾ ಹೋಗಕ್ಕಿಲ್ಲ, ಹೋಗು, ಡ್ರೈವರ್ಗೆ ಹೇಳ್ತೀನಿ, ಕಾರಲ್ಲಿ ಬಿಟ್ಟು ಬರ್ತಾನೆ, ಹೋಗು. ಹೋಗ್ಬಿಟ್ಟು ಒಂದೆರಡು ದಿವಸ ಇದ್ಬಿಟ್ಟು ಬಾ. ನಿಮ್ಮ ಅಮ್ಮನ ಏನಾದರೂ ಮಾತಾಡಿದ್ರೆ ಅದ್ರ ಮನ್ಸಿಗೆ ಹಾಕೊಂಬೇಡ. ಇಲ್ಲ ಇಲ್ಲ, ನಮ್ಮ ಅಮ್ಮಂದೇನು ಇವತ್ತಿನ ಕತೆನಾ? ಅವತ್ತಿಂದ ಇದ್ದಿದ್ದೆ, ಮನ್ಸಿಗೇನು ಹಾಕೋಣಲ್ಲ. ಹ್ಞೂ ಸರಿ, ಹೋಗ್ಬಿಟ್ಟು ಬಾ ಹೋಗಮ್ಮ. ಅಪ್ಪ, ಏನಕ್ಕಪ್ಪ ಅಮ್ಮನ ಇವಾಗೆಲ್ಲ ಊರಿಗೆ ಹೋಗೋದು? ಹಾಂ, ಎಲ್ಲೂ ಬೇಡಪ್ಪ, ಅಮ್ಮನ ಆರಾಮಾಗಿ ಮನೇಲೇ ಇರಲಿ. ಹೋಗ್ಬಿಟ್ಟು ಬರ್ಲಿರಪ್ಪ, ನಾವು ಶ್ರೀರಂಗಪಟ್ಟಣಕ್ಕೆ ಹೋಗ್ಬಿಟ್ಟು ಬಂದ್ಬಿಡೋಣ. ತಿರುಗಿ ಅಷ್ಟು ದೂರ ಹೋಗ್ತಾ ಇದ್ರಂದ್ರೆ ಏನು ಎತ್ತ ಅಂತ ನೂರಾರು ಪ್ರಶ್ನೆ ಕೇಳ್ತಾಳೆ ನಿಮ್ಮ ಅಮ್ಮನು. ಅದಕ್ಕೆಲ್ಲ ನಾವು ಹೇಳೋಕ್ಕತ್ತೈತಾ? ಹಾಂ, ಏನದು ನೀವು ತಗೊಂಡು ಹೋಗ್ತಾ ಇರೋದು ಅದೆಲ್ಲ ಕೇಳ್ತಾಳೆ. ಅದಕ್ಕೆಲ್ಲ ಉತ್ತರ ಕೊಡೋ ಶಕ್ತಿ ನನಗಿಲ್ಲಪ್ಪ. ಓ ಹೌದಲ್ಲಪ್ಪ, ನಾನು ಮರ್ತೇ ಹೋಗ್ಬಿಟ್ಟದಪ್ಪ. ಹ್ಞೂ ಸರಿಯಪ್ಪ, ಹೋಗ್ಬಿಟ್ಟು ಬರಲಿ ಅಮ್ಮನ, ನಾವು ಬೇಗ ಹೋಗ್ಬಿಟ್ಟು ಬಂದ್ಬಿಡೋಣ ಮೈಸೂರಿಗೆ. ಹಾಂ ಸರಿನಪ್ಪ, ಆ ಡ್ರೈವರ್ಗೆ ಹಂಗೆ ಹೇಳ್ತೀನಿರಪ್ಪ, ಕರ್ಕೊಂಡೋಗಿ ಬಿಟ್ಬಿಟ್ಟು ಬರಲಿ. ಚಂದ್ರ, ಚಂದ್ರ.
ಅಖಿಲಕ್ಕ, ಹೆಂಗೋ ಫೋನ್ ಮಾಡಿದ ತಕ್ಷಣ ಬಂದಲ್ಲ.
ಹ್ಞೂ ಚಂದ್ರ, ಬಂದೆ. ಯಾಕೋ ನನಗೂ ಮನ್ಸಿಗೆ ಜಾಸ್ತಿ ಬೇಜಾರಾಗಿತ್ತು, ಎಲ್ಲಾದರೂ ಹೊರಗಡೆ ಒಂದೆರಡು ದಿವಸ ಹೋಗ್ಬಿಟ್ಟು ಬರೋಣ ಅನ್ಕೊಂತ ಇದ್ದೆ. ಅಷ್ಟೊತ್ತಿಗೆ ನೀನೇ ಫೋನ್ ಮಾಡ್ದಲ್ಲ, ಇಲ್ಲಿಗೆ ಬಂದ್ಬಿಟ್ಟೆ.
ಬಬ್ಲು, ಎಲ್ಲಿಗೆ ಬಂದಿರೋದು ನೀನು? ಎಲ್ಲಿಗೆ ಬಂದಿರೋದು?
ಅಖಿಲಮ್ಮ ಅಜ್ಜಿ ಇಲ್ಲ, ಅವಳ ಮನೆ ಇದು.
ಓಹೋ, ಎಲ್ಲ ಗೊತ್ತು ನಿಂಗೆ, ಎಲ್ಲ ಗೊತ್ತು. ಅಕ್ಕ ಬಾಕ, ಕೂತ್ಕೋ ಬಾಕ.
ಚಂದ್ರ, ಅಮ್ಮನ ಅಪ್ಪನ ಎತ್ತದ್ರು?
ಅಮ್ಮನ ಒಳಗೆ ಅವಳಕ್ಕೂ ಅಪ್ಪನ ತೋಟದ ಹತ್ರಕ್ಕೆ ಹೋಗೋರೆ. ನನ್ನ ಮಗನು ತೋಟದ ಹತ್ರಕ್ಕೆ ಹೋಗ್ತಾವನ, ಈ ನಡುವೆ ಮನೆಗೆ ಇರಲ್ಲ ಅವನು.
ನೋಡ್ದಾ, ಅಲ್ಲಿ ಇದ್ದಿದ್ರೆ ಇಷ್ಟೊಂದು ಖುಷಿಯಾಗಿರ್ತಾ ಇದ್ದ ನೀನು? ಹಾಂ,
ಹೆಂಗೋ ನಿನ್ನಂತ ಅಕ್ಕನ ಪಡೆದಿರೋಳು ನಾನೇನೇ ಪುಣ್ಯ ಬಿಡಕ್ಕ. ನೀನು ಅಪ್ಪನ ಕರೆಸಿ ಕಳಿಸ್ತಿರಿದ್ರೆ ನಾನಿನ್ನ ಅಲ್ಲೇ ವನವಾಸ ಬೀಳ್ಬೇಕಾಗಿತ್ತು. ಅಪ್ಪನೇನು ಅನ್ಕಂತಾನೋ ಏನು ಅನ್ಕಂತಾನೋ ಅಂತ ಏನೂ ಮಾತಾಡಿಲ್ಲ, ಅಪ್ಪನೂ ಮಾತಾಡಿಲ್ಲ, ಅಮ್ಮನೂ ಮಾತಾಡಿಲ್ಲ.
ವಿಜಯ್ ಅಪ್ಪನ ಫೋನ್ ಮಾಡಿ ಕರೆಸಿದ್ದು, ನಮ್ಮ ಯಜಮಾನರು ವಿಜಯ್ ಇಬ್ರು.
ಲೇ ಚಂದ್ರಿ, ಏನೇ ಮಾಡ್ತಿದ್ಯಾ? ಯಾರೇ ಬಂದಿರೋದು? ನೀನೇನೆ ಬಂದಿರೋದು? ಏನಕ್ಕೆ ನಮ್ಮನೆ ಬಾಗಿಲಿಗೆ ಬಂದಿರೋದು ನೀನು? ಹಾಂ, ಯಾಕೆ ಬಂದಿದ್ದು ನೀನು?
ನಾನು ಆವತ್ತು ಹೇಳಿಲ್ಲ ನಮ್ಮ ಮನೆಗೆ ಬರ್ಕೂಡ್ ನೀನು ಅಂತ. ನಮ್ಕ ನಿಮ್ಕ ಯಾವ ಸಂಬಂಧ ಐತೆ?
ಮೌ, ನೀನಿನ್ನ ಬದಲಾಗಿಲ್ಲ? ಹಾಂ, ಅದನ್ನೇ ಮನ್ಸಾಗಿ ಕೊಂಡು ಕೊರಗ್ತಾ ಇದೀಯಾ? ಬಿಟ್ಟಕಮ್ಮ, ಅದು ಎಷ್ಟೋ ವರ್ಷಗಳಾಗೋಯ್ತು, ಮೂವತ್ತು ಮೂವತ್ತೈದು ವರ್ಷ ಆಯಿತು, ಇನ್ನೂ ಅದನ್ನೇ ಗ್ಯಾಪ್ ಕೈಕೊಂಡಿರು ನೀನು.
ನೀನು ಮಾಡಿರೋ ಗರಂದಾರಿ ಕೆಲ್ಸಕ್ಕ ಮರ್ತು ಬಿಡ್ತೀನಿ ನಾನು, ಮರ್ತು ಬಿಡ್ತೀನಿ ನೀನೇ. ನೀನು ಬರ್ತಾ ಇದೀಯ ಅಂತ ಮುಂಚೆನೆ ತಿಳಿದಿದ್ದು ಗೇಟ್ ಬಾಗ್ಲಿಗೆ ಬೀಗ ಹಾಕ್ತಾ ಇದ್ನಿ. ಇವಳು ಅವಳಲ್ಲ ಚಂದ್ರಿ, ಇವಳು ಎಂತವಳೆ, ಇವಳು ಕಂತ್ರಿ ಇವಳು. ಮಾವು ಹೋಗಮ್ಮ, ಹೋಗಿ ಏನೇನು ಕೆಲಸ ನೋಡಗಮ್ಮ. ನಿಂದು ಯಾವಾಗಲೂ ಇದೇ ಆಯ್ತು, ಆ ಕಾಲದಾಗಿಂದ ಒಟ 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 ಅನ್ಕೊಂಡು ಹೋಗಮ್ಮ ಅತ್ತ. ನಿಮ್ಮ ಅಪ್ಪನ ಬರ್ಲಿರು, ನಿಮ್ಮ ಅಪ್ಪನ ಬರ್ಲಿ, ಇಬ್ಬರಿಗೂ ಹೇಳ್ತೀನಿ. ಇವಳೆ ಚಂದ್ರಿನೇ ಕೂಗಿರೋದು ಇವಳನ್ನ, ಇಲ್ಲಾಂದ್ರೆ ಅವಳು ಏನಕ್ಕೆ ಬರ್ತಾ ಇದ್ಲು? ಇರಲೇ ಚಂದ್ರೆ, ನಿಮ್ಮ ಅಪ್ಪನ ಬರ್ಲಿರು, ಬರ್ಲಿ ಹೋಗ, ಅಪ್ಪನ ನಾನೇ ಹೇಳ್ತೀನಿ ಹೋಗು. ಅಖಿಲಕ್ಕನ್ ಬೈತಾವಳ ಅಮ್ಮನ ಅಂತ. ನಿಮ್ಮ ಅಕ್ಕನ್ ಮಾಡಿರೋ ಕೆಲ್ಸಕ್ಕೆ ಬೈದಿರ ಏನ್ ಮಾಡ್ತಾರೆ?
ಅಖಿಲ, ಯಾವಾಗ ಬಂದೆ ಅಖಿಲ?
ಅಕ್ಕ, ಮಾವನ್ಕ ನಿಂದೇ ಧ್ಯಾನ. ಯಾರು ಈ ಊರಕ್ಕ ಹೆಂಗ್ಸ್ರು ಬರಕ್ಕಿಲ್ಲ. ಹೊಸ್ಗ ಅಖಿಲ ಬಂದ್ಲು, ಅಖಿಲ ಬಂದ್ಲು. ನಂಗೆ ಕೇಳೋದು ಅಖಿಲ ಬಂದ್ಲಮ್ಮ, ಅಖಿಲ ಬಂದ್ಲಮ್ಮ ಅಂತ. ಅಯ್ಯೋ ಪಾಪ ಅಕ್ಕ, ಮಾವನ್ ನೋಡಿದ್ರೆ ಹೊಟ್ಟೆ ಗುರಿತೈತಕ್ಕ.
ಯಾವಾಗ ಬಂದಿದ್ದ ಅಖಿಲ? ಹಾಂ, ಯಾಕೆ ಅಖಿಲ ನನ್ನ ಮೇಲೆ ಕೋಪನ? ನನ್ನ ಮಗನ ನಿನ್ನ ಮದುವೆ ಮಾಡ್ಕೊಂಡಿಲ್ಲ ಅಂತ? ಹಾಂ, ಇವಾಗ ಬಂದಿದೆಯಲ್ಲ, ಮಾಡ್ಕೊಂತೀನಿ ಬಿಡಮ್ಮ. ಇವಾಗ ನಿಂಗೆ ಏನೇನು ಬಟ್ಟೆಗಳು ಬೇಕೋ ಒಡವೆ ಬೇಕೋ ಎಲ್ಲ ಹೇಳು, ತಗೊಂಬತ್ತೀನಿ ನಾನು. ಮವ, ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ? ನಿಮ್ಮ ಅತ್ತೆನೂ ನನ್ನ ಮಗನ ಮನೆಗವ್ರೆ, ನಡಿ ಮಾತಾಡ್ಸ್ಕೊಂಬರಿ ಅಂತೆ ನಡಿ. ಆಮೇಲೆ ಹೋಗೋಣ ಮವ, ಇವಾಗೇನು ಬೇಡ, ಆಮೇಲೆ ಬರ್ತೀನಿ ನಾನೇ. ಅಯ್ಯೋ ನಡಿಯಮ್ಮ, ನಡಿ ನಡಿ. ಅವಳಿಗೆ ನೀನಂದ್ರೆ ಬೆಮ್ಮೆ, ಒಬ್ಬಟ್ಟೆ ನಾನು ಮಾಡ್ತಾಳೆ ನಡಿ. ನಿನ್ನ ಹೆಸ್ರು ಹೇಳ್ಕೊಂಡು ನಾವು ಒಂದೆರಡು ತಿಂತೀರೇ. ಗೌರಿ, ಗೌರಿ ಬಾಯಲ್ಲಿ ನೋಡಿ ಯಾರು ಬಂದವ್ರೆ ಅಂತ.
ಏನಣ್ಣ?
ನೋಡ್ದಾ, ಅಖಿಲ ಬಂದವಳೆ. ಅಖಿಲ ಅಖಿಲ ನೋಡು, ಇವಾಗ ಓದ್ತೀನಿ ನಾನು ಪೇಟಕ್ಕ, ಏನು ಬೇಕೋ ಎಲ್ಲ ತಗೊಂಬರ್ತೀನಿ. ನಿನ್ನ ಕೈಲಿ ಕಾಸು ಕೊಟ್ಟಿದ್ನಲ್ಲ, ಕೊಡು.
ಏನಕ್ಕ, ಏನ್ ತಕೊಂಬತ್ತೀಯ? ಹಾ, ಎಲ್ಲವಳೆ ನಿನ್ ಹೆಂಡತಿ? ಎಲ್ಲವಳೆ ನಿನ್ ಮಗನೆಲ್ಲವನೆ? ಇವಳಿಂದ ಎಲ್ಲಾರು ಹೋದ್ರಲ್ಲಣ್ಣ ಇವಳು ಮಾಡಿದ ಕೆಲ್ಸಕ್ಕ. ಹಾ, ಯಾರವ್ರೆ? ಯಾರೂ ಇಲ್ಲ ನಿಂಕ, ನಾನೇ ಗಟ್ಟಿ. ನೀನು ಹೋಗೋಣ ಹೋಗು, ಹೋಗಿ ನೀನು ತೋಟದ ಹತ್ರ ಹೋಗು, ನಿಮ್ಮ ಬಾವ್ರಿಗೆ ಮಾತ್ರ ಹೇಳ್ಕೊಂಡು ಬಂದವಳ ಅವಳು, ಓತಾಳೆ ಹೋಗು. ಏನಿಲ್ಲೇ ಇರ್ತಾಳ ಅವಳು, ಇಲ್ಲೇನು ಕೆಲಸ ಅವಳ್ಕ? ಮಾನ ಮರ್ಯಾದೆ ಬಿಟ್ಟು ಬಂದವಳು ನಮ್ಮ ಮನೆ ಬಾಕ್ಲ್ಕ. ಇವಳಿಂದ ಒಂದು ಸಂಸಾರನೇ ಹಾಳಾಗೋಯ್ತು.
ಅಖಿಲ ನೇನೇನು ಬೈದ್ರೆ ನೋಡ್ಕ. ಹೋಗಿ ನೀನು ಹೋಗಿ ಕಾಸುಗಳು ಎತ್ಕೊಂಬೋಗು. ಅವತ್ತು ನಾನು ಕೊಟ್ಟನಲ್ಲ ಕಾಸುಗಳು ಎಲ್ಲ.
ನಿಮ್ಮ ಬಾವನ್ ಕೈಲಿ ಕೊಟ್ಟಿದ್ದೀನಿ, ಹೋಗಿ ಇಸ್ಕೊ ಹೋಗು, ಹೋಗು ಕೊಡ್ತಾನೆ ಹೋಗು.
ನಮ್ಮ ಭಾವನ್ ಕೊಡಲ್ಲ ಕೊಡು. ಮೊನ್ನೆನೂ ಹಂಗೆ ಹೇಳ್ದೆ, ನಿಮ್ಮ ಭಾವನ ಕೈಲಿ ಕೊಟ್ಟಿದ್ದೀನಿ ಅಂತ, ಕೊಡಲ್ಲ ಕೊಡು.
ಅಖಿಲಕ್ಕ ಹೂಗಳು ಬೇಕಲ್ಲ, ಹೂಗಳು ತಲೆಗೆ ಮುಟ್ಕೊಳಕ ಹೋಗಿ ಒಂದಷ್ಟು ಹೂವು ಕಿತ್ಕೊಂಡ್ ಹೋಗಿ ತೋಟದ ಹತ್ರ ಹೋಗಿ.
ಓ ಹೌದಲ್ಲ, ಮರ್ತೆ ಹೋಗ್ಬಿಟ್ಟು ನೋಡು. ಇರು ಇರು, ಹೂವು ಕಿತ್ಕೊಂಬತ್ತೀನಿ ಇರು. ಅಖಿಲಕ್ಕ ಕಟ್ಕೊಡು, ಮುಟ್ಕೊಳ್ಳಿ ಅಖಿಲ.
ಹ್ಞೂ ಅದಕ್ಕೆ ಹೋಗು, ಒಂದು ಕವರ್ ಎತ್ಕೊಂಡು ಹೋಗು, ಕಿತ್ಕೊಂಬ ಹೋಗು.
ಅಖಿಲ ಇರು ಇರು, ಹೂವು ಕಿತ್ಕೊಂಬತ್ತೀನಿ ಇರು. ಹೂವನು ಬಾಳೆಹಣ್ಣು ಗೊನಿಗಳು ಎಲ್ಡವೆ ಎತ್ಕೊಂಡು ಬರ್ತೀನಿ ರಮ್ಮ. ತಿನ್ನಿ ಅಂತ ಇರು, ಅಪರೂಪಕ್ಕೆ ಬಂದಿದ್ಯಾ ಮಗುವ, ತಿನ್ನಿ ಅಂತ ಇರಮ್ಮ, ಆಮೇಲೆ ಮನೆಗೆ ಹೋಗೋಣ. ಹ್ಞೂ ಸರಿ ಮವ, ಆಯಿತು.
ನೋಡ್ದೇನೆ ಲೇಯ್ ಲೇ ಅಖಿಲ, ನೋಡ್ದಾ ನೋಡ್ದ ನಮ್ಮ ಅಣ್ಣನ ಪರಿಸ್ಥಿತಿ ಹೆಂಗಾಗೈತೆ? ಹಾ, ಆ ಯಪ್ಪ ನಿಂಗೆ ಆಗ್ಬೇಕಂದ್ರೆ ನೀನೇ ಕಾರಣ. ಅವ್ರ ಸಂಸಾರನೇ ಬಡ್ದು ಬಾಯಿಗೆ ಇಕ್ಕೊಂಡಲ್ಲ ನೀನು ಹೊಟ್ಟೆ ಹುಡ್ತೋಗ.
ಅಲ್ಲಮ್ಮ, ಅಕ್ಕನ್ನ ಮಾವನ ಮಗನಿಗೆ ಕೊಡಬೇಕು ಅಂತ ಹೇಳ್ಬಿಟ್ಟು ನೀವೇ ಫಸ್ಟ್ ಎಲ್ಲ ಮಾತಾಡ್ಕೊಬೇಕಾಗಿತ್ತು. ಏನು ಮಾತಾಡ್ಕೊಂತೀರಾ? ಅಪ್ಪನ ಗಂಡನ್ ಕರ್ಸ್ಬಿಟ್ಟು ಮದುವೆ ಮಾಡಿದ್ಮೇಲೆ ಅದೇ ಯೋಚನೆಗೆ ಮಾವನ ಮಗನ್ ಸತ್ತೋದ್ರೆ ನಾವೇನ್ ಮಾಡಕತ್ತೈತಮ್ಮ? ಹಾ, ನಾವೇನ್ ಮಾಡಕತ್ತೈತೆ? ಅತ್ತೆನ ಮಗನ ಯೋಚನೆಗೆ ಸತ್ತೋದ್ಲು, ಮಾವನಿಗೆ ತಲೆ ಕೆಟ್ಟೋಯ್ತು. ಇದೊಳ್ಳೆ ಚೆನ್ನಾಗಿ ಹೇಳ್ತೀಯಲ್ಲಮ್ಮ ನೀನು. ನೀವು ಫಸ್ಟೇ ಹೇಳ್ಬೇಕಾಗಿತ್ತು ಮಾವನ ಮಗನೇ ಮದುವೆ ಮಾಡ್ಕಂತ, ಅಕ್ಕನೇನಾಗಲ್ಲ ಅಂತ ಹೇಳ್ತಾ ಇದ್ಲ. ಆವತ್ತಿಂಕ ಅದನ್ನೇ ಸಾಧಿಸ್ತಾ ಇದೆಯಾ ನೋಡು. ಈ ಕಡೆ ಅಪ್ಪನ ಮಾತನ್ನು ತೆಗ್ದಾಕಕ್ಕಾಗಲ್ಲ, ಈ ಕಡೆ ನಿನ್ನ ಮಾತು ತೆಗ್ದಾಕಕ್ಕಾಗಲ್ಲ. ಅದು ಅಲ್ದಿರಾ ಅಕ್ಕನು ಯಾವತ್ತು ಮಾವನ ಮಗನ ದೃಷ್ಟಿಯಿಂದ ನೋಡೇ ಇಲ್ಲ. ನೋಡಿದ್ರೆ ಮದುವೆಯಾಗ ಮದುವೆಯಾಗು ಅಂತಂದ್ರೆ ಹೆಂಗಾತಾಳೆ? ಅದೇನು ಮಾತಾಡ್ತೀಯಮ್ಮ ನೀನು? ಮಾತಾಡೋದು ಒಂದು ಅರ್ಥ ಆಗಲ್ಲ. ಲೈ, ನಿನ್ ಬಾಯಿ ಮುಚ್ಕೊಂಡು ಬಿತ್ತೀರ, ನಿಂಗೇನು ಅರ್ಥ ಆಗ್ಬೇಕು? ನಿಂಗೆ ಅರ್ಥ ಆಗೋದು ಬೇಡ, ಹೇಳೋದು ಬೇಡ, ಕೇಳೋದು ಬೇಡ. ಇವಾಗ ಅವಳೇನು ಬಂದಿರೋದು? ಹಾಂ, ಅಕ್ಕನ ಎರಡು ದಿವಸ ಇಲ್ಲಿದ್ದೋಗಕ್ಕ, ಎರಡು ದಿವಸ ಇಲ್ಲೇ ಇರಲಿ ಸುಮ್ಮನೆ. ಮಾವನ ಹಂಗನ ಸರೋತಾನೇನೋ. ಏನು ಯಾರು ನೋಡಿದ್ರು ಅಖಿಲ ಅಖಿಲ ಅಂತ ಇರ್ತಾನೆ. ಏನನ್ನ ಮಾಡ್ಕೊ ಹೋಗ್ರಿ, ನಂಗೇನಾಗಬೇಕು? ಲೇ, ಆ ಮಗು ಯಾರ್ದೆ?
ನನ್ನ ಮಗಳದಮ್ಮ.
ಇರ್ತಾನೆ ಅವಳು ಬಿಟ್ಬಿಟ್ಟು. ಎಲ್ಲ ಅವಳು ಅವಳು
ಅವಳಿಲ್ಲ.
ಸತ್ತೋಗ್ಬಿಟ್ಲೇನೆ? ಅಯ್ಯೋ, ಇಷ್ಟು ದಿನ ಆಗಿತ್ತು ಒಂದು ಮಾತನ್ನ ಹೇಳಿದ್ಯಾ? ಹಾ, ಅಲ್ಲ, ಗಂಡು ಮಕ್ಳಿಗೆ ಇಬ್ಬರಿಗೆ ಮದುವೆ ಮಾಡಿದೆ, ನಮ್ಮ ಅಮ್ಮನ ಕೇಳಬೇಕು ಅನ್ನೋದು ಜ್ಞಾನ ಇಲ್ಲ ನಿಂಕ? ಜ್ಞಾನ ಇಲ್ಲೇನೆ? ಇವಾಗ ಮಗಳು ಸತ್ತೋಗೋಳೆ.
ಸತ್ತೋಗಿಲ್ಲಮ್ಮ, ಬದುಕೋಳೆ.
ಬದುಕೋಳೆ ಇಲ್ಲ ಅಂತೀಯಾ, ಬದುಕೋಳೆ ಅಂತೀಯಾ, ಏನೇ ಇದು?
ಮಗುನ ಬಿಟ್ಬಿಟ್ಟು ಯಾರಿಂದನೋ ಹೊರಟೋಗೋಳಮ್ಮ.
ಆ ಎತ್ಪು ಅವಳ ಮಗಕ್ಕಷ್ಟು ಬೆಂಕಿ ಅಕ್ಕ, ಅವಳು ಹೊಟ್ಟೆ ಉರ್ದೋಗ. ಏನೇ ಬಂದಿರೋದು ಅವಳಿಗೆ ಜಡ್ಡೆವೋ? ಹಾಂ, ನಮ್ಮೂರಾಗ ಏನಂತ ತಿಳಿದ್ರೆ ಏನೇ ನಗದು ಬಿಡ್ತಾರಷ್ಟೇ. ಅಯ್ಯೋ ದರಿದ್ರ ಮುಂಡೆ, ಮಗುನ್ ಬಿಟ್ಬಿಟ್ಟು ಹೆಂಗೋ ಹೋಗಕ್ಕೆ ಮನ್ಸು ಬಂತು. ಏನ್ರ ನಿಮ್ಮ ಬಾಳಗಳಿವೆಲ್ಲ ನೀನು? ಅದೇನು ಬುದ್ಧಿ ಕಲ್ಸ್ಕೊಟ್ಟಿದ್ಯಾ ನಿನ್ನ ಮಗಳ್ಕ? ಹಾಂ, ಏನು ಬುದ್ಧಿ ಕಲ್ಸ್ಕೊಟ್ಟಿದ್ಯಾ?
ಅವಳು ನನ್ನ ಹತ್ರ ಎಲ್ಲಿದ್ಲಮ್ಮ? ನಮ್ಮ ಅತ್ತೆ ಹತ್ರ ಎಲ್ಲ ಇತ್ತಿತ್ತು ಜಾಸ್ತಿ ದಿನ, ಅಲ್ಲೇ ಓದ್ಕೊಂಡು ಅಲ್ಲೇ ಇತ್ತಿತ್ತು.
ಹ್ಞೂ, ಅವಳು ಸುಪ್ನಾತಿ ನಿಮ್ಮತ್ತೆ, ಏನು ಕಮ್ಮಿ ಆದವಳಲ್ಲ ಅವಳು. ಹೋಗಿ ಹೋಗಿ ಅವಳ ಹತ್ರ ಬಿಟ್ಟಿದ್ಯಾ ನಿನ್ನ ಮಗಳನ್ನ? ನಿನ್ನ ಒಳ್ಳೆ ಬುದ್ಧಿ ಕಲಿತಾಳಾ? ತಕೋ, ನಿಮ್ಮ ಸ್ವಂತ ಅತ್ತೆ ಆಗಿದ್ದಿದ್ರೆ ಮೊಮ್ಮಗಳಿಗೆ ಒಳ್ಳೆ ಬುದ್ಧಿನೇ ಕಲ್ಸಿರೋಳು. ಅವಳೇ ನಿಮ್ಮ ಸ್ವಂತ ಅತ್ತೆನಾ? ನಿಮ್ಮ ಅವನ್ ಚಿಕ್ಕೇನ್ರ ಅವಳು. ನಿಮ್ಮ ಅತ್ತೆ ಯಾವ ಕಾಲದಾಗೋ ಸತ್ತೋದ್ಲಂತೆ. ಏನಾ ನಿನ್ನ ಹೆಸರು?
ನನ್ನ ಹೆಸರು ಬಬಳು ಬಬಳು. ಏನಜ್ಜಿ, ಅವಾಗಿಂದ ನಮ್ಮ ಅಜ್ಜಿನ ಬೈತಾನೆ ಇದ್ದೀರಾ ಯಾಕೆ?
ಹ್ಞೂ, ನಿಮ್ಮ ಅಜ್ಜಿ ಮಾಡಿರೋ ಗನಂದಾರಿ ಕೆಲ್ಸಕ್ಕ ಬೈದಿರಾ, ಇನ್ನೇನು ಮಾಡ್ತಾರೆ? ಹಾ,
ನಮ್ಮ ಅಖಿಲಮ್ಮ ಅಜ್ಜಿ ಒಳ್ಳೆಯವರು ಅಜ್ಜಿ, ಒಳ್ಳೆಯವರು.
ಹ್ಞೂ, ಒಳ್ಳೆ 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 ನಿಮ್ಮ ಅಜ್ಜಿ ಮಹಾತಾಯಿ ನಮ್ಮಮ್ಮನು.
ಅಖಿಲ, ಇಂದಮ್ಮ, ಇಂದ ಇಂದ. ಸೀರೆ, ಬಳೆ, ಬಾಳೆಹಣ್ಣು, ಹೂವು ಎಲ್ಲ ಐತೆ. ಈ ಸೀರೆ ಉಟ್ಕೊಂಬೋಗಮ್ಮ, ನಮ್ಮ ಮನೆಗೆ ಹೋಗೋಣ. ಹೋಗು, ನನ್ನ ಮಗನೂ ನಿಮ್ಮತ್ತೆ ಕಾಯ್ತಾ ಇರ್ತಾರೆ, ಹೋಗು ಮಾತಾಡ್ಸ್ಕೊಂಬೋಗು. ಇಲ್ಲ ನಾನೇ ಬರ್ತೀನಿ ನಡಿ, ನೀನು ಒಬ್ಬಳೇ ಯಾಕೆ ಹೋಗೋದು? ಬೇಡ ಬೇಡ, ಇಲ್ಲೆಲ್ಲ ಜನ ಸರಿಯಿಲ್ಲ, ಕಣ್ಣು ದೃಷ್ಟಿಲ್ವಾ? ನಾನೇ ಬರ್ತೀನಿ ನಡಿ, ಕರ್ಕೊಂಡು ಹೋಗೋಣ, ಕರ್ಕೊಂಡು ಹೋಗ್ತೀನಿ ನಿನ್ನ.
ಎಲ್ಲಿಗೆ ಹೋಗ್ಬೇಕು ಮವ?
ಅಯ್ಯೋ ಒಳ್ಳೆ ಹುಡುಗಿ ನೀನು, ಎಲ್ಲಿಗೆ ಹೋಗೋದೇನು? ನಡಿಯಮ್ಮ ನಮ್ಮ ಮನೆಗೆ ಹೋಗೋಣ. ಹಾಂ, ಒಬ್ಬಟ್ಟು ಮಾಡಿಸ್ತೀನಿ ನಡಿ, ತಿನ್ಕೊಂಡು ಹೋಗಿ ಅಂತೆ.
ಬೇಡ ಮಾವ ಒಬ್ಬಟ್ಟೆಲ್ಲನೋ ಇಲ್ಲೇ ಮಾಡ್ತಾಳೆ ನಮ್ಮ ಅಮ್ಮನ, ಇಲ್ಲೇ ತಿನ್ನೋಣ ಬಿಡು.
ನಿಮ್ಮ ಅಮ್ಮನ ಮಾಡೋದು ಬೇಡಮ್ಮ ಒಬ್ಬಟ್ಟು. ಒಂದು ಕೆ ಜಿ ಬೆಲ್ಲ ಹಾಕಿದ್ರೂ ಸೀನೇ ಬರಲ್ಲ ಒಬ್ಬಟ್ಟು, ಸಪ್ಪಗನೇ ಇರ್ತವೆ. ನಿಮ್ಮ ಅಮ್ಮನ ಒಟ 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 ಅಂತ ಇರ್ತಾಳೆ. ಬೇಡ ನಡಿ, ನಾನು ಅಲ್ಲೇ ಮಾಡಿಸ್ತೀನಿ ನಡಿ. ನಿಂಗೇನು ಬೇಕು ಅದೆಲ್ಲ ಅಡುಗೆಗಳು ಮಾಡಿಸ್ತೀನಿ ನಡಿ. ನಡಿಯಮ್ಮ, ಅಪರೂಪಕ್ಕೆ ಬಂದಿದ್ಯಾ ಏನೋ, ಬಾ ಹೋಗೋಣ.
ಯಾವುದೋ ಕಾಲದಲ್ಲಿ ತಿಳಿದಿರೋ ತಪ್ಪು ಮಾಡಿದ್ದಕ್ಕೆ ನಮ್ಮ ಮಾವನ ಪರಿಸ್ಥಿತಿ ನೋಡಿ ಹೆಂಗಿದೆ ಇವಾಗ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.